ಕರ್ನಾಟಕದ ದಂಡಿ ಎಂದು ಯಾವ ಸ್ಥಳವನ್ನು ಕರೆಯುತ್ತಾರೆ ಆಪ್ಷನ್ ಎ ಶ್ರೀರಂಗಪಟ್ಟಣ ಆಪ್ಷನ್ ಬಿ ಅಂಕೋಲ ಆಪ್ಷನ್ ಸಿ ವಿದುರಾಶ್ವತ. ಆಪ್ಷನ್ ಡಿ ಶಿವಪುರ ಯೋ ಟೈಮ್ ಸ್ಟಾರ್ಟ್ಸ್ ನೌ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂಕೋಲ ಗೂಡು ಕಟ್ಟುವ ಏಕಮಾತ್ರ ಹಾವು ಯಾವುದು ಆಪ್ಷನ್ ಎ ಕಟ್ಟುವ ಹಾವು ಆಪ್ಷನ್ ಬಿ ಮಂಡಲದ ಹಾವು ಆಪ್ಷನ್ ಸಿ ಕಾಳಿಂಗ ಸರ್ಪ ಆಪ್ಷನ್ ಡಿ ಹನಾಕೊಂಡ ಯುವ ಟೈಮ್ ಸ್ಟಾರ್ಟ್ಸ್ ನೌ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಳಿಂಗ ಸರ್ಪ ಮಾಡು ಇಲ್ಲವೇ ಮಡಿ ಘೋಷಣೆ ವಾಕ್ಯ ನೀಡಿದವರು ಯಾರು ಆಪ್ಷನ್ ಎ ಬಾಲಗಂಗಾಧರ ತಿಲಕ್ ಆಪ್ಷನ್ ಬಿ ಭಗತ್ ಸಿಂಗ್ ಆಪ್ಷನ್ ಸಿ ಸುಭಾಷ್ ಚಂದ್ರ ಬೋಸ್ ಆಪ್ಷನ್ ಡಿ ಮಹಾತ್ಮ ಗಾಂಧೀಜಿ ಯುವ ಟೈಮ್ ಸ್ಟಾರ್ಟ್ಸ್ ನೌ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾತ್ಮ ಗಾಂಧೀಜಿ हयवळे शासनदा कत्रू यारो ऑप्शन ए रवि कीर्ति ऑप्शन बी युहान सांग ऑप्शन सी भारवी ऑप्शन डी धंडी यो टाइम स्टार्टस नाऊ हेदा के ಸರಿಯಾದ ಉತ್ತರ ऑप्शन ए रवि कीर्ति त्या शोधका समाजदा संस्थापक यारो ಆಪ್ಷನ್ ಎ ಆತ್ಮಾರಾವ್ ಆಪ್ಷನ್ ಬಿ ದೇಶಮುಖ್ ಆಪ್ಷನ್ ಸಿ ರನಾಡೆ ಆಪ್ಷನ್ ಡಿ ಜ್ಯೋತಿ ಬಾಪುಲೆ ಟೈಮ್ ಸ್ಟಾರ್ಟ್ಸ್ ನೌ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಯೋತಿ ಬಾಪುಲೆ ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ ಆಪ್ಷನ್ ಎ ಚಿಕ್ಕಮಗಳೂರು ಆಪ್ಷನ್ ಬಿ ಕೊಡಗು ಆಪ್ಷನ್ ಸಿ ಉಡುಪಿ ಆಪ್ಷನ್ ಡಿ ಹಾಸನ ಯೋ ಟೈಮ್ ಸ್ಟಾರ್ಟ್ಸ್ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು ಆಪ್ಷನ್ ಎ ಆಗುಂಬೆ ಆಪ್ಷನ್ ಬಿ ಹುಲಿಕಲ್ ಆಪ್ಷನ್ ಸಿ ಮಡಕೇರಿ ಆಪ್ಷನ್ ಡಿ ಶಿವಮೊಗ್ಗ ಯುವ ಟೈಮ್ ಸ್ಟಾರ್ಟ್ಸ್ ನೌ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹುಲಿಕಲ್ ಕರ್ನಾಟಕದ ಪ್ರಥಮ ವಿಶ್ವವಿದ್ಯಾನಿಲಯ ಯಾವುದು ಆಪ್ಷನ್ ಎ ಬೆಂಗಳೂರು ಆಪ್ಷನ್ ಬಿ ಹಂಪಿ ಆಪ್ಷನ್ ಸಿ ಮೈಸೂರು ಆಪ್ಷನ್ ಡಿ ಶಿವಮೊಗ್ಗ ಯೋ ಟೈಮ್ ಸ್ಟಾರ್ಟ್ಸ್ ನೌ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೈಸೂರು